ಮಾಜಿ ಸಿಎಂ ಎಚ್ ಡಿ ಕುಮಾರಸ್ವಾಮಿ ಅವರ ಇಪ್ಪತ್ತು ತಿಂಗಳ ಆಡಳಿತ ಕುರಿತಂತೆ ತೆರೆಯ ಮೇಲೆ ತೋರಿಸಲು ಹೊರಟಿದ್ದ ಎಸ್ ನಾರಾಯಣ್ ಅವರ ಕನಸು ನನಸಾಗುವ ಲಕ್ಷಣಗಳು ಕಾಣುತ್ತಿಲ್ಲ. ಭೂಮಿಪುತ್ರ ಎಂಬ ಟೈಟಲ್ನ ಈ ಚಿತ್ರಕ್ಕೆ ಅದ್ದೂರಿಯಾಗಿ ಚಾಲನೆ ಸಿಕ್ಕಿತ್ತು. ಆದರೆ ಅದಾದ ನಂತರ ಚಿತ್ರೀಕರಣ ಆರಂಭಗೊಂಡಿಲ್ಲ. ಹೀಗಾಗಿ ಗಾಂಧಿನಗರದಲ್ಲಿ ಈಗ ಭೂಮಿಪುತ್ರ ಶುರುವಾಗುವುದು ಅನುಮಾನ ಎಂಬ ಮಾತುಗಳು ಕೇಳಿಬರುತ್ತಿವೆ. ಭರ್ಜರಿ ಮುಹೂರ್ತ ನಡೆದಿದ್ದನ್ನು ಬಿಟ್ಟರೆ ಚಿತ್ರೀಕರಣ ಮಾತ್ರ ಶುರುವಾಗಿಲ್ಲ. ಚಿತ್ರೀಕರಣ ಶುರು ಮಾಡಲು ಯಾಕೆ ಹಿಂದೇಟು ಹಾಕುತ್ತಿದ್ದಾರೆಂಬುದಕ್ಕೆ ಉತ್ತರ ಸಿಗುತ್ತಿಲ್ಲ. ದೊಡ್ಡ ಮಟ್ಟದಲ್ಲಿ ಕಾರ್ಯಕ್ರಮ ಮಾಡಿ ಭೂಮಿಪುತ್ರ ಚಿತ್ರಕ್ಕೆ ಚಾಲನೆ ಕೊಟ್ಟಿದ್ದು ಬಿಟ್ಟರೆ ಯಾವ ಕೆಲಸಗಳು ಮುಂದುವರಿಯದೇ ಇರುವುದು ಹಲವು ಅನುಮಾನಗಳಿಗೆ ಕಾರಣವಾಗಿದೆ. ಭೂಮಿಪುತ್ರ ಚಿತ್ರದ ಕೆಲಸ ಎಲ್ಲಿವರೆಗೆ ಬಂದಿದೆ ಎಂಬ ಪ್ರಶ್ನೆಗೆ ನಾರಾಯಣ್ ಅವರು ಚಿತ್ರದ ಸ್ಕ್ರಿಪ್ಟ್ ರೆಡಿ ಇದೆ, ಹೀರೋ ಸೇರಿದಂತೆ ಕಲಾವಿದರು ತಂತ್ರಜ್ಞರಿಗಾಗಿ ಕಾಯುತ್ತಿದ್ದೇವೆ ಎನ್ನುತ್ತಾರೆ. ಏನೇ ಆಗಲಿ ಕಾರ್ಯಕ್ರಮ ಮಾಡಿ ಪ್ರಚಾರ ಭಾಗ್ಯ ಪಡೆದುಕೊಂಡಿದ್ದಂತೂ ಸುಳ್ಳಲ್ಲ.
ನನಗೆ ಕುಮಾರಸ್ವಾಮಿಯವ್ರದ್ದು ಕತೆ ಅನ್ನೋದಕ್ಕಿಂತ ಇವತ್ತು ಇಡೀ ರಾಜ್ಯದಲ್ಲಿ ಇರೋದು ಕುಮಾರಸ್ವಾಮಿ, ಕುಮಾರಣ್ಣ ಅಂದರೆ ಅಭಿ.